ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಂಸದೆ ಸುಮಲತಾ ಅಂಬರೀಶ್ ಅವರ ಕಚೇರಿಗೆ ಮುತ್ತಿಗೆ ಹಾಕಲಾಗಿದೆ. ಸಾವಿರಾರು ಅಂಗನವಾಡಿ ಕಾರ್ಯಕರ್ತರು ಕೂಡ ಸಂಸದರ ಕಚೇರಿ ಚಲೋ ಹಮ್ಮಿಕೊಂಡಿದ್ರು. ಮಂಡ್ಯದ ಡಿಸಿ ಕಚೇರಿ ಬಳಿ ಧರಣಿಯನ್ನ ಕುಳಿತಿದ್ದಾರೆ ಅಂಗನವಾಡಿಯ ಕಾರ್ಯಕರ್ತರು. ಮಂಡ್ಯದ ಸಂಜೆ ವೃತ್ತದಿಂದ ಡಿಸಿ ಕಚೇರಿವರೆಗೆ ಬೃಹತ್ ಮೆರವಣಿಗೆಯಲ್ಲಿ ಸಾಗಿದ್ದಾರೆ. ಮೆರವಣಿಗೆಯುದ್ದಕ್ಕೂ ಕೂಡ ವಿವಿಧ ಮಹಿಳಾ ಪರ ಸಂಘಟನೆಗಳು ಕೂಡ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಕೇಂದ್ರ ಹಾಗೂ ಸಂಸದರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಸಂಸದೆ ಸುಮಲತಾ ಅಂಬರೀಶ್ ಬರಬೇಕು ಅಂತ ಹೇಳಿ ಕಾರ್ಯಕರ್ತರು ಪಟ್ಟು ಹಿಡಿದಿದ್ರು. ಪ್ರಧಾನಿ ಮೋದಿ ಅವರು ಅಂಗನವಾಡಿ ಕಾರ್ಯಕರ್ತರನ್ನ ರಸ್ತೆಗೆ ಇಳಿಸಿದ್ದಾರೆ, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ನಿವಾರಣೆಗೆ ಉದ್ಯೋಗ ಸೃಷ್ಟಿ ಆಗಲೇಬೇಕು. ಹಸಿವಿನ ಸೂಚ್ಯಂಕ 111ರಲ್ಲಿರುವ ನರೇಂದ್ರ ಮೋದಿಯವರೇ, ನಿಮ್ಮ ಸಾಧನೆ ಏನು? ಸಾಧನೆ ಏನು? ಸಮಾನ ವೇತನ ಸಿಗಲೇಬೇಕು. ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಅಂಗನವಾಡಿ ನೌಕರರ ವೇತನ, ಆಶಾ ಅಂಗನವಾಡಿ ಬಿಸಿಯೂಟ ನೌಕರರನ್ನು ಕಾಯಂ ಮಾಡಲೇಬೇಕು. ದೊಡ್ಡ ರೀತಿಯಲ್ಲಿ ರಾಜ್ಯಾದ್ಯಂತ ಬೀದಿಗೆ ಇಳಿಸಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ನಾವು ಹಲವು ಪ್ರಶ್ನೆಗಳನ್ನು ಹೊತ್ತು ನಮ್ಮ ಹಕ್ಕೊತ್ತಾಯವನ್ನು ಇವತ್ತು ಸಂಸದರ ಕಚೇರಿ ಚಲೋ ಮುಂದೆ ನಾವು ಇಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯ ಸಂಸದರಾದಂಥ ಸುಮಲತಾ ಅವರು ಬಹಳಷ್ಟು ಸ್ಕೀಮ್ ನೌಕರರ ಪ್ರಶ್ನೆಯ ಬಗ್ಗೆ ಪಾರ್ಲಿಮೆಂಟಲ್ಲಿ ಅವರ ವಿರುದ್ಧ ಮತ ಹಾಕಿ ಇವತ್ತು ಕಾರ್ಮಿಕರನ್ನ ಕಾಯಂ ಮಾಡದೇ ಇರುವ ರೀತಿಯ ಒಂದು ಅತಂತ್ರತೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಾವು ನಮಗೆ ಒಂದು ಪ್ರಶ್ನೆ ಇದೆ ಇವರು ಸುಮಲತಾ ಅವರಿಗೆ. ಊಟ ನೌಕರರು ಹಾಗೂ ಆಶಾ ನೌಕರರನ್ನ ವಿವಿಧ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸ್ಕೀಮ್ ಕಾರ್ಮಿಕರನ್ನ ಕಾಯಂ ಮಾಡಬೇಕು. ಹಾಗೆಯೇ ಅಂಗನವಾಡಿಗೆ ಇವತ್ತೇನು ಅಪೌಷ್ಟಿಕತೆ ನಿವಾರಣೆಗಾಗಿ ಅಂಗನವಾಡಿ ತೆರೆದಿದೆ, ಅಂಗನವಾಡಿಯನ್ನು ಉಳಿಸಬೇಕು, ಬಲಿಷ್ಠಪಡಿಸಬೇಕು. ICDSಗೆ ಅನುದಾನವನ್ನು ಕಡಿತ ಮಾಡಿರೋದನ್ನ ವಾಪಸ್ ಕೊಡಿಸ್ಬೇಕು. ಹಾಗೆ ಬಿಸಿ ಊಟ, ಇವತ್ತು ಮಧ್ಯಾಹ್ನದ ಬಿಸಿ ಊಟ ಮಕ್ಕಳ ಒಂದು ಹಾಜರಾತಿ ಹೆಚ್ಚಳಕ್ಕೆ, ಅವರ ಜ್ಞಾನಾರ್ಜನೆಗೆ ಅನುಕೂಲ ಆಗುವಂಗೆ ಬಿಸಿ ಊಟ ಏನು ಬಂದಿದೆ ಅದು ಖಾಸಗೀಕರಣ ಮಾಡಬಾರ್ದು. ಅದಕ್ಕೆ ಅನುದಾನವನ್ನು ನರೇಂದ್ರ ಮೋದಿ ಸರ್ಕಾರ ಏನು ಕಟ್ ಮಾಡಿದೆ ಅದು ವಾಪಸ್ ಆಗಬೇಕು. ಮುಂಬರುವ ಅಧಿವೇಶನದಲ್ಲಿ ತಾವು mandya ಜಿಲ್ಲೆಯ ಸಂಸದರಾಗಿ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಬೇಕು. ಕಾರ್ಮಿಕ ವಿರೋಧಿ ಸಮಿತಿ ಏನು ಬಂದಿದೆ ಅದನ್ನು ವಾಪಸ್ ಮಾಡಿಸ್ಬೇಕೇ ಹೊರತು ಕಾರ್ಮಿಕರ ವಿರುದ್ಧ ನಿಲ್ಲಬಾರ್ದು ಅನ್ನುವಂಥ ಒತ್ತಾಯವನ್ನ CITU ಸಂಯೋಜಿತ ಅಂಗನವಾಡಿ, ಬಿಸಿ ಊಟ, ಆಶಾ ಹಾಗೆ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರು ಒತ್ತಾಯ.